ಯಾದವಣ್ಣ ನಿನ್ನೆ ಆಗಿಲ್ಲ.
ಫೋಕಸ್ ಮ್ಯಾನ್ಯುವಲ್ ಇಟ್ಟಿದ್ಯಾ ಮಚ್ಚಾ? ಫೋಕಸ್ ಆಟೋ ಫೋಕಸ್ ಇಟ್ಟಿದೆ, ಮ್ಯಾನ್ಯುವಲ್ ಇತ್ತು.
ರೆಕಾರ್ಡ್ ಕೊಡ್ಬೇಕಲ್ಲ, ಮಾತಾಡ್ಕೊಂಡು ಸಾಯ್ಬೇಡ ಕಣ.
ಕಟ್ ಮಾಡ್ಕೊಳ್ಳ.
ಹೇಳಕ್ ಕೊಟ್ಟಾಗೈತದ.
ಏನೋ ಮೊಳೆ ಹೊಡಿತಾನೆ.
ಆ, ಇವತ್ತಿನ ದಿನ ಆ, ಕುಶಾಲ್ ತೋಪುದು ಫೈನಲ್ ರಿಹರ್ಸಲ್ ಇತ್ತು. ಇದನ್ನು ನಾವು ದಸರಾಕ್ಕಿಂತ ಮೊದಲು ಮೂರು ಸಲ ರಿಹರ್ಸಲ್ ಮಾಡ್ತೀವಿ. ಇಪ್ಪತ್ತೊಂದು ಗನ್ ಶಾಟನ್ನು ಕೊಡಲಾಗುತ್ತೆ. ಇದನ್ನು ನಾವು ಈ ಆನೆಗಳು ಮತ್ತು ಕುದುರೆಗಳಿಗೆ ಅಡ್ಜಸ್ಟ್ ಆಗಬೇಕು ಆ ಸೌಂಡು ಅಂತ ಹೇಳಿ ಅವತ್ತಿನ ದಿನ ಏನು ಮೆರವಣಿಗೆ ಇರುತ್ತೆ ಮತ್ತು ಬನ್ನಿ ಮಂಟಪದಲ್ಲಿ ಫಂಕ್ಷನ್ ಇರುತ್ತೆ, ಅದು ಹೆದರ್ಲಾರ್ದೆ ಬೇರೆ ಆ ಕಡೆ ಈ ಕಡೆ ಹೋಗೋದಾಗಲಿ ಮಾಡೋದು ಮಾಡಬಾರ್ದು ಅಂತ ಹೇಳಿ ಮೊದಲೇ ನಾವು ಇದನ್ನು ಪ್ರಿಪೇರ್ ಮಾಡಿಕೊಂಡು ನಮ್ಮ ಇಲಾಖೆ ವತಿಯಿಂದ ಪ್ರಿ ರಿಹರ್ಸಲ್ ಮಾಡ್ತೀವಿ. ಇವತ್ತು ಥರ್ಡ್ ಇತ್ತು, ಫೈನಲ್ ಇತ್ತು. ಯಾವುದೇ ರೀತಿ ಯಾವುದೇ ಏನು ನಮಗೆ ಚೇಂಜಸ್ ಕಾಣಿಸಿಲ್ಲ. ಆನೆಗಳಾಗಲಿ ಕುದುರೆಗಳಾಗಲಿ ಅದಕ್ಕೆ ಅಡ್ಜಸ್ಟ್ ಆಗಿದೆ.
ನಮಸ್ಕಾರ. ಆ, ಎಲ್ಲರಿಗೂ ಗೊತ್ತಂಗೆ ಇದು ಮೂರನೇ ಕ್ಯಾನಾನ್ ಫೈರಿಂಗ್ ಇವತ್ತು ತುಂಬಾ ಚೆನ್ನಾಗಿ ನಡೆದಿದೆ. ಆ, ನಮ್ಮ ಹದಿಮೂರು ಆನೆಗಳು ಏನು ಇವತ್ತು ಭಾಗವಹಿಸಿದೋ ಎಲ್ಲ ಯಾವುದೇ ಆಮ್, ಕಷ್ಟ ಇಲ್ಲದೆ ನೀಟಾಗಿ ಅದು ನಮ್ಮ ಕೆನಾನ್ ಫೈರಿಂಗ್ಗೆ ಹೊಂದಾಣಿಕೆಯಿಂದ ನಿಂತ್ಕೊಂಡಿದ್ದನ್ನು ತಾವೆಲ್ಲರೂ ನೋಡಿರ್ಬೋದು. ಸೊ ನಮ್ಗದು ಒಂಥರ ಚೆನ್ನಾಗಿ ಖುಷಿಯಾಗಿದೆ. ಸೊ ಆಗ ನಮ್ಮ ಮೂರು ಎಕ್ಸಸೈಸ್ ಕೂಡ ಚೆನ್ನಾಗಿ ಆಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸೊ ಇನ್ನು ಮುಂದಿನ ದಿವಸಗಳಲ್ಲಿ ಆ, ನೋಡೋಣ, ದಸರಾಕ್ಕೆ ಲಾಸ್ಟ್, ಅದಕ್ಕಿಂತ ಮುಂಚೆ ಒಂದು ರಿಹರ್ಸಲ್ ಆಗ್ಬೋದು. ಅದಾಗಿದ್ಮೇಲೆ ನಮ್ಮ ದಸರಾನಲ್ಲಿ ಎಲ್ಲ ಆನೆಗಳು ಚೆನ್ನಾಗಿ ಆ, ಇದು ತಾಲೀಮನ್ನು ನಡೀತದೆ ಮಾಡ್ತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಮತ್ತೆ ನಮ್ಮ ಅರಣ್ಯ ಅಧಿಕಾರಿಗಳು ಎಲ್ಲರೂ ಕೂಡ ಆ, ಇದಕ್ಕೆ ಸ್- ತುಂಬಾನೇ ಶ್ರಮ ಪಟ್ಟಿದ್ದಾರೆ. ಅದೆಲ್ಲರಿಗೂ ತಮಗೆಲ್ಲರಿಗೂ ಗೊತ್ತಿರುವ ವಿಷಯ ಅಂತ ನನಗೆ ಅನುಮಾನ ಇದೆ. ಆ ಸೊ ಎಲ್ಲರೂ ಸೇರಿ ಕೈ ಜೋಡಿಸಿ ದಸರಾ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಚೆನ್ನಾಗಿ ನಡೆಸೋಣ.
ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಿಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ನವರಾತ್ರಿ ಅಂತಕ್ಕಂಥ ಒಂದು ವಿಶೇಷ ಸಂದರ್ಭ, ಅದು ಒಂದು ಪುರಾಣ ಪ್ರಸಿದ್ಧ ದೇವಸ್ಥಾನಗಳಲ್ಲಿ ನವರಾತ್ರಿ ಆಚರಣೆ ಮಾಡ್ತಕ್ಕಂಥದ್ದು ವಿಶೇಷ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನವರಾತ್ರಿ ಸಂದರ್ಭದಲ್ಲಿ ಎಂದಿನಂತೆ ಮಹಾನ್ಯಾಸ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ವಿಶೇಷವಾಗಿ ಹಂಸವಾಹಿನಿ ಅಲಂಕಾರ ಆಗಿರ್ತಕ್ಕಂಥದ್ದು ವಿಶೇಷ. ನವರಾತ್ರಿ ಸಂದರ್ಭದಲ್ಲಿ ನವದುರ್ಗೆಯನ್ನು ಆವಾಹನೆ ಮಾಡಿ ಪೂಜೆ ಮಾಡಬೇಕು ಅಂತ ಶಾಸ್ತ್ರ ಹೇಳ್ತೀನಿ. ಪ್ರಥಮಂ ಶೈಲಪುತ್ರಿ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂತಿ ನರ್ತಕಂ ಪಂಚಮಂ ಸ್ಕಂದಮಾತೆ ಷಷ್ಠ್ಯಂ ಕಾತ್ಯಾಯಂಚದ ಸಪ್ತಮಂ ಕಾಳರಾತ್ರಿಂಚ ಮಹಾಗೌರಿ ಅಷ್ಟಮಂ ನವಮಂ ಸಿದ್ಧಾರ್ಥ ನವದುರ್ಗಾ ಪ್ರಕೀರ್ತ ಅಂತೇಳಿ ಒಂಬತ್ತು ದುರ್ಗೆಯನ್ನು ಆವಾಹನೆ ಮಾಡಿ ಪೂಜೆ ಮಾಡ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು. ಚಾಮುಂಡಿ ಬೆಟ್ಟ ಹಾಗೂ ಅರಮನೆಗೂ ಅವಿನಾಭಾವ ಸಂಬಂಧ ಇರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಅಲ್ಲಿ ಏನು ಪೂಜೆ ಪುನಸ್ಕಾರ ನಡೀತದೆ ಅದೇ ರೀತಿ ಇಲ್ಲಿ ಪೂಜೆ ಪುನಸ್ಕಾರಗಳು ನಡೀತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಅದೇ ರೀತಿ ಅಲ್ಲಿ ಅರಮನೆಯಲ್ಲಿ ಮಹಾರಾಜರು ಸಿಂಹಾಸನ ಮೇಲೆ ಕೂತ್ಕೊಂಡು ದರ್ಬಾರ್ ಮಾಡ್ತಾರೆ. ನಾವು ದರ್ಬಾರ್ ಮಂಟಪದಲ್ಲಿಟ್ಟು ಅಮ್ಮನವ್ರನ್ನ ಕೂರಿಸಿ ದರ್ಬಾರ್ ಮಾಡ್ತಕ್ಕಂಥದ್ದು ಇಲ್ಲಿನ ಪದ್ಧತಿಯಾಗಿರ್ತಕ್ಕಂಥದ್ದು. ಒಂಬತ್ತು ದಿನಗಳ ಕೂಡ ಶ್ರೀಚಕ್ರಾರ್ಚನೆ ಪೂಜೆ ಹಾಗೂ ಸುವಾಸನೆ ಪೂಜೆ, ಕುಮಾರಿ ಪೂಜೆ ನಡ್ತಕ್ಕಂಥದ್ದು, ಯಂತ್ರ ಪೂಜೆ ಮಾಡ್ತಕ್ಕಂಥದ್ದು, ವಿಶೇಷವಾಗಿ ದೇವಸ್ಥಾನದಲ್ಲಿ ವಿಶೇಷ ಹೂವಿನ ಅಲಂಕಾರ ಆಗಿರ್ತಕ್ಕಂಥದ್ದು, ದಿನ ಒಂದೊಂದು ಅಲಂಕಾರ ಮಾಡ್ತಕ್ಕಂಥದ್ದು ನವರಾತ್ರಿ ಸಂದರ್ಭದಲ್ಲಿ ವಿಶೇಷ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಬ್ರಾಹ್ಮಿ ಮಹೇಶ್ವರಿ ಚೈವ ಕೌಮಾರಿ ವೈಷ್ಣವಿ ತಥಾ ವಾರಾಹಿ ಚೈವ ಇಂದ್ರಾಣಿ ಚಾಮುಂಡಾ ಸಪ್ತಮಾತ್ರಿಕ ಅಂತೇಳಿ ಸಪ್ತಮಾತ್ರಿಕೆ ಅಲಂಕಾರ ಮಾಡ್ತಕ್ಕಂಥ ಇಲ್ಲಿ ಬಂದಿದ್ದ ಪದ್ಧತಿಯಾಗಿರ್ತಕ್ಕಂಥದ್ದು.
ದುರ್ಗೆ ಆರಾಧನೆ ಮಾಡಿದ್ರೆ ಒಳ್ಳೇದಂತ.
ನವರಾತ್ರಿ ದುರ್ಗೆ, ಲಕ್ಷ್ಮಿ, ಸರಸ್ವತಿ ಯಾವ್ದಾರು ಆರಾಧನೆ ಮಾಡ್ತಕ್ಕಂಥದ್ದು ವಿಶೇಷವಾಗಿ ಹೆಚ್ಚು ಒತ್ಕೊಂಡಿರ್ತಕ್ಕಂಥ ದುರ್ಗೆ ಆರಾಧನೆ ಮಾಡ್ತಕ್ಕಂಥದ್ದು ವಿಶೇಷ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಾಳೆ ಎಷ್ಟು ಗಂಟೆಗೆ?
ಬೆಳಗ್ಗೆ ಒಂಬತ್ತು ಕಾಲರಿಂದ ಒಂಬತ್ತು ಮುಕ್ಕಾಲು ಶುಭ ಮುಹೂರ್ತದಲ್ಲಿ ಪುಷ್ಪಾರ್ಚನೆ ಮಾಡುವ ಮುಖಾಂತರವಾಗಿ ನವರಾತ್ರಿಗೆ ಚಾಲನೆ ನೀಡಲಾಗುತ್ತೆ.
ಇಲ್ಲೆಲ್ಲ ಸಿದ್ಧತೆ ಮಾಡ್ತೀವಿ.
ಅಂತ ಎಲ್ಲ ಸಿದ್ಧತೆಗಳು ನಡೀತಾ ಇದೆ. ಓಕೆ.
ಇದು ರಥೋತ್ಸವ ಯಾವಾಗ ಇದೆ?
ಬೆಳಗ್ಗೆ ಹದಿನಾರನೇ ತಾರೀಕು ಬೆಳಗ್ಗೆ ಒಂಬತ್ತು ಮುಕ್ಕಾಲ್ಗೆ ಅದು ರಥೋತ್ಸವ ಇರ್ತಕ್ಕಂಥದ್ದು. ತೆಪ್ಪೋತ್ಸವ ಹದಿನೆಂಟನೇ ತಾರೀಕು ಶುಕ್ರವಾರ ಇರ್ತಕ್ಕಂಥದ್ದು.
ಭಕ್ತಾದಿಗಳು.
ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ದೇವಿ ಕೃಪೆಗೆ ಪಾತ್ರರಾಗಬೇಕು ಅಂತ ನಿಮ್ಮ ಮುಖಾಂತರವಾಗಿ ನಾನು ಕೇಳ್ಕೊತಾ ಇದ್ದೀನಿ.